ಇವತ್ತು ಬಸ್ ಸ್ಟ್ಯಾಂಡ್ ಕೊಟ್ಟು ಅದು ಭೇಟಿ ಕೊಟ್ಟಿದ್ರಿ, ಮಹಿಳೆಯರು ಮಾತಾಡಿಸಿದ್ರಿ ಫ್ರೀ ಬಸ್ ಬಗ್ಗೆ ಏನು ಹೇಳಿದ್ರು ಮೇಡಮ್?
ನಮ್ಮ ಕಾಂಗ್ರೆಸ್ ಸರ್ಕಾರದ ಮಹತ್ತರವಾದಂತಹ ಒಂದು ಗ್ಯಾರಂಟಿ ಯೋಜನೆ ಶಕ್ತಿ, ಉಚಿತವಾಗಿ ಬಸ್ಸನ್ನು ಬಸ್ನಲ್ಲಿ ಪ್ರಯಾಣ ಮಾಡಲಿಕ್ಕೆ ಅನುಕೂಲಕರವಾಗುವಂಗೆ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಶಕ್ತಿ ಯೋಜನೆಯನ್ನು ನಾನು ಇವತ್ತು ಅಭಿನಂದಿಸ್ತೀನಿ. ಯಾಕಂದರೆ ಸಿದ್ದರಾಮಯ್ಯನವರು ಅವ್ರ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದು ಸರ್ಕಾರ ಬಂದ ಕೆಲವೇ ತಿಂಗಳಲ್ಲಿ ಜೂನ್ ಹನ್ನೊಂದನೇ ತಾರೀಕು ಈ ಒಂದು ಶಕ್ತಿ ಯೋಜನೆ ಜಾರಿಯಾಯಿತು. ಒಂದು ವರ್ಷ ಕಳೆದಿದೆ. ಇವತ್ತು ಹೆಣ್ಮಕ್ಳು ಬಹಳ ಖುಷಿಯಿಂದ, ಮಹಿಳೆಯರು, ನಾನು ಭಾಳಷ್ಟು ಜನದ ಹತ್ರ ಮಾತಾಡಿದೆ, ಭಾಳ ಖುಷಿಯಾಗಿ ಸಂತೋಷದಿಂದ ತವ್ರ ಮನೆಗೆ ಹೋಗ್ತಾ ಇದ್ದೀವಿ, ಆಸ್ಪತ್ರೆಗೆ ತೋರಿಸ್ಲಿಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಂಥೇಳಿ ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆ, ಅವರ ಆರ್ಥಿಕ ಸಮಸ್ಯೆಗಳಿಗೆ ಇವತ್ತು ಒಂದಷ್ಟು ಈ ಒಂದು ಕಷ್ಟವನ್ನು ನೀಗಲಿ ಸಿಕ್ಕಿದ್ದಕ್ಕೆ ಇದನ್ನು ಈ ಒಂದು ಯೋಜನೆ ಸಹಕಾರಿಯಾಗಿದೆ. ಬಹಳ ಖುಷಿಯಾಯಿತು. ನಾನು ಖುದ್ದಾಗಿ ಈ ಒಂದು ಉಚಿತ ಯೋಜನೆ ಯಾವ ರೀತಿ ನಡೀತಾ ಇದೆ, ಇವತ್ತು ಒಂದು ವರ್ಷ ಕಳೆದ ಮೇಲೆ ಯಾವ ರೀತಿ ಅವರ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಕೂಡ ಮೈಸೂರಿನಿಂದ ಮಂಡ್ಯದವರೆಗೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಎಲ್ಲರಿಗೂ ಉಚಿತ ಇದು, ಎಂಥ ದೊಡ್ಡವರಿರ್ಬೋದು, ಚಿಕ್ಕವರಿರ್ಬೋದು, ಸಾಹುಕಾರ ಇರ್ಬೋದು, ಶ್ರೀಮಂತರಿರ್ಬೋದು, ಎಲ್ಲರಿಗೂ ಉಚಿತವಾದಂಥ ಈ ಒಂದು ಬಸ್ ರೈಡ್ ಶಕ್ತಿ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಿದೆ, ಸಬಲೀಕರಣವನ್ನು ಮಾಡಿದೆ, ಸ್ವಾಭಿಮಾನದ ಬದುಕಿಗೆ ನಾಂದಿಯನ್ನು ಆಡಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಭಾಳ ಖುಷಿ ಖುಷಿಯಾಗಿದೆ ನೋಡಿ. ನನ್ನ ಸಹೋದರಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ಮೇಲೆ ನಮ್ಮೆಲ್ಲರ ಆಶೀರ್ವಾದ ಇದೆ, ಪ್ರೀತಿ ಇದೆ, ಅವ್ರು ಯಾವಾಗಲೂ ಕೂಡ ಸುಖವಾಗಿರಲಿ ಅಂತ ಅವರು ಬಯಸ್ತಾ ಇದ್ದಾರೆ.
ನಾವು ಯಾವಾಗಲೂ ಓಟ್ ಅವ್ರಿಗೇನೆ.
ನಮ್ಮ ಸರ್ಕಾರ ಖಂಡಿತ ಜನರ ಪರವಾಗಿ, ಮಹಿಳೆಯರ ಪರವಾಗಿ ಸದಾಕಾಲ ಕೆಲಸ ಮಾಡುತ್ತೆ. ಗ್ಯಾರಂಟಿ ಅನುಷ್ಠಾನದ ಪ್ರಾಧಿಕಾರದ ವತಿಯಿಂದ ಉಪಾಧ್ಯಕ್ಷರಾಗಿ ನಾನು ಕೂಡ ಅನುಷ್ಠಾನವನ್ನು ಸರಿಯಾಗಿ ಮಾಡೋದ್ರಲ್ಲಿ ಅಧಿಕಾರಿಗಳೊಟ್ಟಿಗೆ ಇವತ್ತು ನಾನು ಕೂಡ ಪ್ರಯಾಣವನ್ನು ಮಾಡ್ತಾ ಇದ್ದೇನೆ.
ಈಗ ಈಗ ಹೆಚ್ಚು ಹೆಚ್ಚು ಮಹಿಳೆಯರು ಬಸ್ಗಳನ್ನ ಇಂಪ್ಲಿಮೆಂಟ್ ಮಾಡಬೇಕು, ಹೆಚ್ಚು ಬಸ್ಗಳನ್ನ ಸಪ್ಲೈ ಮಾಡಬೇಕು ಅಂತ ಏನೋ ಇದೆಯಾ ಡಿಮ್ಯಾಂಡ್ಸ್ ಇದೆ?
ಕೆಲವು ಕಡೆ ಡಿಮ್ಯಾಂಡ್ ಇದ್ದಾವೆ, ಆ ಒಂದು ಅಗತ್ಯಕ್ಕೆ ತಕ್ಕಂಗೆನೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಸಭೆಗಳು ನಡೆದಿದ್ದಾವೆ. ಮುಂದಿನ ದಿನಗಳಲ್ಲಿ ಆ ಒಂದು ಒತ್ತಡವನ್ನು ಕೂಡ ಕಡಿಮೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕ್ರಮ ವಹಿಸುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತೇನೆ.
ಓಕೆ. ಅಲ್ಲ, ಯೋ ಗ್ಯಾರಂಟಿ ಯೋಜನೆಗಳು ನಿಲ್ಲುವಂತಹ ಆತಂಕದಲ್ಲಿದ್ದರು ಪ್ರಯಾಣಿಕರು, ಅದನ್ನೇನಾದ್ರು ತಮ್ಮೊಟ್ಟಿಗೆ ಏನಾದ್ರು ಶೇರ್ ಮಾಡ್ಕೊಂಡ್ರೆ?
ಅದನ್ನು ಕೇಳಿದ್ರು ಒಬ್ಬರು ಒಬ್ಬರು ಪುರುಷ ಪ್ರಯಾಣಿಕರು ಕೇಳ್ತಾ ಇದ್ರು, ಏನಿದು ಐದು ವರ್ಷ ನಡೆಯುತ್ತಾ ಅಥವಾ ಈಗಲೇ ನಿಲ್ಲಿಸ್ಬಿಡ್ತೀರಾ, ನಮಗೆ ಭಯ ಆಗ್ತಾ ಇದೆ ಅಂತ ಕೇಳಿದ್ರು. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಐದು ವರ್ಷಗಳ ನಮ್ಮ ಸರ್ಕಾರ ನಡೆಯೋವರೆಗೂ ಕೂಡ ನಾವು ನಿಲ್ಲಿಸೋದಿಲ್ಲ, ಈ ಒಂದು ಗ್ಯಾರಂಟಿಯನ್ನು ಉಚಿತವಾಗಿ ಕೊಡ್ತೀವಿ ಅನ್ನೋ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಸಿದ್ದರಾಮಯ್ಯನವರಿಗೆ ಅವರು ತುಂಬ ಹೃದಯದಿಂದ ಅವರು ಸಂತೋಷವನ್ನು ವ್ಯಕ್ತಪಡಿಸಿ ಅವ್ರಿಗೆ ಅಭಿನಂದನೆಗಳನ್ನು ಕೂಡ ತಿಳಿಸಿದ್ರು. ಇದು ಐದು ವರ್ಷಗಳಲ್ಲ, ಮತ್ತೊಮ್ಮೆ ನಮ್ಮ ಸರ್ಕಾರ ಬರುತ್ತೆ, ನಾವು ಮತ್ತೊಮ್ಮೆ ಇದು ಇದೇ ರೀತಿ ಜನರ ಪರವಾದಂಥ ಗ್ಯಾರಂಟಿಗಳನ್ನು ಕೊಡ್ತೇವೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
Thank you madam, thank you.